ಎಸ್ಐಆರ್ ಮತದಾರರ ಪಟ್ಟಿಯನ್ನು ಶುದ್ಧೀಕರಿಸುವಂತಹ ಪ್ರಯತ್ನನ ಅಥವಾ ಪೌರತ್ವ ನಿರ್ಣಯದ ರಹಸ್ಯ ಅಜೆಂಡಾ ಆಗಿದೆಯಾ? ಇದು ಈಗಿನ ಸಾಂವಿಧಾನಿಕ ಮತ್ತೆ ನ್ಯಾಯಾಂಗ ಮಾರ್ಗಸೂಚಿಗಳಿಂದ ಹೇಗೆ ಭಿನ್ನ ಮತ್ತೆ ಜನರ ಮೂಲಭೂತ ಹಕ್ಕಿನ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ? ಆಧಾರ್ ಕಾರ್ಡ್ನಂತಹ ಸರ್ಕಾರಿ ದಾಖಲೆಯನ್ನ ಗುರುತಿನ ಪುರಾವೆಯಾಗಿ ಯಾಕೆ ನೋಡೋದಕ್ಕಾಗ್ತಾ ಇಲ್ಲ ಮತ್ತೆ ಇದರ ಪರಿಣಾಮಗಳೇನು? ಎಸ್ಐಆರ್ ಕಾರಣದಿಂದಾಗಿ ಮತದಾರರು ಹೊರಗುಳಿಯೋದನ್ನ ಕಡಿಮೆ ಮಾಡೋದಿಕ್ಕೆ ಯಾವ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ? ಚುನಾವಣಾ ಆಯೋಗದ ಕ್ರಮಗಳು ಬಿಜೆಪಿ ಹಿತಾಸಕ್ತಿಗೆ ಪೂರಕವಾಗಿರುವಾಗ ಅದು ತನ್ನ ತಟಸ್ಥ ನಿಲುವು ಮತ್ತೆ ಸ್ವತಂತ್ರವನ್ನ ಎಷ್ಟರ ಮಟ್ಟಿಗೆ ಕಾಪಾಡಿಕೊಳ್ಳಬಹುದು? ಈ ಪ್ರಕ್ರಿಯೆಯಲ್ಲಿ ಮತದಾರರ ರಕ್ಷಣೆಗೆ ನ್ಯಾಯಾಂಗದ ಪಾತ್ರ ಏನು ಮತ್ತೆ ಪ್ರಜಾಸತ್ತಾತ್ಮಕ ತತ್ವಗಳನ್ನ ಅದು ಎತ್ತಿ ಹಿಡಿಯುವಂತಹ ಭರವಸೆ ಇದೆಯಾ? ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಈಗ ದೇಶಾದ್ಯಂತ ನಡೆಯೋದಕ್ಕೆ ಶುರುವಾಗಿರುವಾಗ ಅದರ ಕುರಿತು ಎದ್ದಿರುವಂತಹ ಕಳವಳಗಳೇನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ತಮಿಳುನಾಡಿನಲ್ಲಿ ನವೆಂಬರ್ 4ರಿಂದ ಡಿಸೆಂಬರ್ 4ರವರೆಗೆ ಎಸ್ಐಆರ್ ನಡೆಯಲಿದ್ದು, ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ MK Stalin ಸರ್ಕಾರ ನಿರ್ಧಾರ ಮಾಡಿದೆ. ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಡಿಎಂಕೆ ಮತ್ತೆ ಮಿತ್ರ ಪಕ್ಷಗಳ ಸಭೆಯ ನಂತರ ಈ ಒಂದು ಪ್ರಕ್ರಿಯೆ ಪ್ರಜಾಪ್ರಭುತ್ವ ವಿರೋಧಿ ಮತ್ತೆ ತನ್ನ ಜನರ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿದೆ ಅಂತ ಸರ್ಕಾರ ಹೇಳಿದೆ. ತಮಿಳುನಾಡಿನ ಈ ಕ್ರಮ ಈಗ ಎಸ್ಐಆರ್ ಅನ್ನ ಅನುಮಾನದಿಂದ ನೋಡ್ಲಾಗ್ತಾ ಇರುವಂತಹ ಒಂದು ಸನ್ನಿವೇಶಕ್ಕೆ ಮತ್ತೊಂದು ನಿದರ್ಶನ ಆಗಿದೆ. ವಿವಾದದ ತಿರುಳು ವಿಶೇಷ ತೀವ್ರ ಪರಿಷ್ಕರಣೆ ಅಂದ್ರೆ ಎಸ್ಐಆರ್ನ ಸ್ವರೂಪ ಮತ್ತೆ ಅನುಷ್ಠಾನದಲ್ಲಿದೆ. ಮತದಾರರ ಪಟ್ಟಿ ಶುದ್ಧೀಕರಣದ ಉದ್ದೇಶ ಅಂತ ಎಸ್ಐಆರ್ ಬಗ್ಗೆ ಹೇಳಲಾಗ್ತಾ ಇದೆ. ಆದ್ರೆ ಅದು ನಿಜವಾಗಿಯೂ ಮತದಾರರನ್ನ ಹೊರಗಿಡುವಂತಹ ಕೆಲಸ ಮಾಡ್ತಾ ಇದೆ ಮತ್ತೆ ಪೌರತ್ವ ನಿರ್ಣಯಕ್ಕೆ ಹಿಂಬಾಗಿಲ ಅವಕಾಶವನ್ನ ಒದಗಿಸಿದೆ ಅನ್ನುವಂಥ ಆರೋಪಗಳೇ ಈಗ ತೀವ್ರವಾಗಿವೆ. ಸಾಂಪ್ರದಾಯಿಕವಾಗಿ ಚುನಾವಣಾ ಆಯೋಗ ತನ್ನ ಬೂತ್ ಮಟ್ಟದ ಅಧಿಕಾರಿಗಳ ಮೂಲಕ ನಾಗರಿಕರನ್ನ ಪೂರ್ವಭಾವಿಯಾಗಿ ದಾಖಲಿಸ್ತಾ ಇತ್ತು. ಆದ್ರೆ ಈಗ ಎಸ್ಐಆರ್ ಬಂದಿರೋದ್ರಿಂದ ಮತದಾರರ ಪಟ್ಟಿಯಲ್ಲಿ ತಾವಿರೋದನ್ನ ನೋಡ್ಕೊಳ್ಳುವಂತ ಹೊಣೆ ಈಗ ಜನರ ಮೇಲೇನೆ ಬೀಳ್ತಾ ಇದೆ. ಗಡುವಿನೊಳಗೆ ಎಣಿಕೆ ಫಾರಂಗಳನ್ನ ಭರ್ತಿ ಮಾಡಿ ಸಲ್ಲಿಸಬೇಕಾಗತ್ತೆ. ಆ ರೀತಿ ಮಾಡದೆ ಹೋದ್ರೆ ಅವರ ಹೆಸರನ್ನೇ ಆ ಒಂದು ಪಟ್ಟಿಯಿಂದ ಅಳಿಸಾಕ್ಬಿಡಬಹುದು. ಈ ನಿಯಮ ಮತದಾನದ ಹಕ್ಕುಗಳನ್ನ ಕಸಿಯುವಂತ ರೀತಿ ಅಂತಿದೆ. ಈವರೆಗೆ ಮನೆಗೆ ಬಂದು ಹೆಸರುಗಳನ್ನ ಬರೆದುಕೊಂಡು ಸಹಿ ಪಡೆಯೋದು ರೂಢಿಯಾಗಿತ್ತು. ಜನರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸುವಂತ ಒಂದು ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿತ್ತು. ಆದ್ರೆ ಅದನ್ನ ಸಂಪೂರ್ಣವಾಗಿ ಬದಲಾಯಿಸಲಾಗಿದೆ. ಈಗ ಜನರೇ ಈ ಜವಾಬ್ದಾರಿಯನ್ನ ಹೊತ್ಕೊಳ್ಳೋ ಹಾಗಾಗಿದೆ. ಈಗ ಚುನಾವಣಾ ನೋಂದಣಿಗಾಗಿ ದಾಖಲೆಗಳ ಆಯ್ಕೆ ಮತ್ತೆ ಸ್ವೀಕಾರ ಕೂಡ ವಿವಾದಕ್ಕೊಳಗಾಗಿದೆ. ಆಧಾರನ್ನ ಗುರುತಿನ ಪುರಾವೆಯಾಗಿ ಸ್ವೀಕರಿಸೋದಕ್ಕೆ ಚುನಾವಣಾ ಆಯೋಗ ಒಪ್ಪಿಲ್ಲ. ಆಧಾರ್ ಪೌರತ್ವದ ಪುರಾವೆ ಅಲ್ಲ ಅನ್ನೋದು ಸರಿನೇ ಇದೆ. ಆದ್ರೂ ಕೂಡ 10ನೇ ತರಗತಿ ಅಂಕಪಟ್ಟಿಗಳು, ಜಾತಿ ಪ್ರಮಾಣ ಪತ್ರಗಳು ಅಥವಾ ನಿವಾಸ ಪ್ರಮಾಣ ಪತ್ರಗಳಂತಹ ಇತರ ಅಂಗೀಕೃತ ದಾಖಲೆಗಳಿಗೆ ಇದೇ ರೀತಿಯ ಅರ್ಹತೆಗಳನ್ನ ಯಾಕೆ ಅನ್ವಯಿಸೋದಿಲ್ಲ ಅನ್ನೋದು ಪ್ರಶ್ನೆಯಾಗಿದೆ. ಈಗ ಇವು ಕೂಡ ಪೌರತ್ವವನ್ನ ಸಾಬೀತುಪಡಿಸೋದಿಲ್ವಲ್ಲ ಅಂತ ಕೇಳಲಾಗ್ತಾ ಇದೆ. ವಿದೇಶಿಯರು ಕೂಡ ಆಧಾರ್ ಕಾರ್ಡ್ ಪಡೆಯೋದಕ್ಕೆ ಅವಕಾಶ ಇದೆ ಅನ್ನುವಂಥ ಒಂದು ವಾದವನ್ನ ಆಯೋಗ ಮುಂದಿಡ್ತಾ ಇದೆ ಇಲ್ಲಿ. ಆದ್ರೆ ಭಾರತೀಯ ನಾಗರಿಕರಿಗೆ ನೀಡುವಂತಹ ಆಧಾರ್ ಕಾರ್ಡ್ ಮತ್ತೆ ವಿದೇಶಿಯರಿಗೆ ನೀಡಲಾದಂತಹ ಆಧಾರ್ ಕಾರ್ಡ್ಗಳು ವಿಭಿನ್ನ ಮುಕ್ತಾಯ ದಿನಾಂಕವನ್ನ ಹೊಂದಿರುವಂತಹ ಅಂಶವನ್ನ ಅದು ಬೇಕಂತಾನೆ ಕಡೆಗಣಿಸುತ್ತೆ. ಅಂದ್ರೆ ಬಹುತೇಕ ಎಲ್ಲರ ಬಳಿ ಲಭ್ಯ ಇರುವಂತಹ ಆಧಾರ್ ಕಾರ್ಡ್ ಅನ್ನ ಒಪ್ಪದೇ ಇರುವಂತಹ ಅದರ ನಡೆ ಉದ್ದೇಶಪೂರ್ವಕವಾಗಿದೆ ಅನ್ನೋ ಒಂದು ಅನುಮಾನ ಮೂಡುತ್ತೆ. ಆಧಾರನ್ನ ಪುರಾವೆಯಾಗಿ ಒಪ್ಕೊಂಡ್ಬಿಟ್ರೆ ಮತದಾರರನ್ನ ಹೊರಗಿಡುವಂತಹ ಉದ್ದೇಶ ಈಡೇರೋದಿಲ್ಲ ಅನ್ನೋದು ಇಲ್ಲಿನ ಲೆಕ್ಕಾಚಾರ ಆಗಿದೆ. ಇದಲ್ಲದೆ SIR ಸ್ಪಷ್ಟವಾಗಿ ಪೌರತ್ವ ಪರಿಶೀಲನೆಗೆ ಒಂದು ಸಾಧನ ಆಗೋದ್ರ ಬಗ್ಗೆಯೂ ಕೂಡ ಈಗ ತೀವ್ರ ಕಳವಳಗಳಿವೆ. 2002ರಿಂದ 2004ರ ಅವಧಿಯಲ್ಲಿ ಒಬ್ಬ ವ್ಯಕ್ತಿ ಅಥವಾ ಅವ್ರ ಕುಟುಂಬ ಮತದಾರರ ಪಟ್ಟಿಯಲ್ಲಿ ಕಾಣಿಸ್ಕೊಂಡಿದೆಯಾ ಅಂತ ಪರಿಶೀಲಿಸಲಾಗತ್ತೆ. ಕಂಡು ಬಂದಿಲ್ಲ ಆದ್ರೆ ಹೆಚ್ಚುವರಿ ಪ್ರಮಾಣ ಪತ್ರಗಳನ್ನ ಸಲ್ಲಿಸೋದಕ್ಕೆ ಕೇಳಲಾಗತ್ತೆ. ಆಯೋಗದ ಈ ನಡೆನೆ SIR ಅನ್ನ ಸಾರ್ವತ್ರಿಕ ಪೌರತ್ವ ಪರೀಕ್ಷೆಯಾಗಿ ಬದಲಿಸುವಂತ ನಡೆಯಾಗಿದೆ. ಇದು 1980ರ ದಶಕದ ಸುಪ್ರೀಂ ಕೋರ್ಟ್ ತೀರ್ಪುಗಳಿಗೆ ವಿರುದ್ಧ ಆಗಿದೆ. ಲಾಲ್ ಬಾಬು ಹುಸೇನ್ ಪ್ರಕರಣದಲ್ಲಿ ಪೌರತ್ವದ ಸಾಮೂಹಿಕ ಪರಿಶೀಲನೆ ಚುನಾವಣಾ ಆಯೋಗದ ವ್ಯಾಪ್ತಿಯನ್ನ ಮೀರಿದೆ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗಾಗಿ SIR ಕಸರತ್ತು ಚುನಾವಣಾ ಆಯೋಗದ ಈ ಹಿಂದಿನ ರೀತಿಗಿಂತ ಬೇರೆಯಾಗಿದ್ದು ನ್ಯಾಯಾಂಗದ ನಿಲುವುಗಳಿಗೂ ಕೂಡ ವಿರುದ್ಧವಾಗಿರೋ ಹಾಗೆ ಕಾಣುತ್ತೆ. ಇನ್ನು ಈ ಬದಲಾವಣೆ ಆತಂಕಕಾರಿಯಾಗಿದೆ ಮತ್ತೆ ರಾಜಕೀಯ ಪ್ರೇರಿತ ಅಜೆಂಡಾ ಹೊಂದಿರುವ ಹಾಗೆ ಕಾಣಿಸುತ್ತೆ. ಬಿಹಾರ SIR ನಲ್ಲಿ ಮಹಿಳೆಯರು ಮತ್ತೆ ವಲಸೆ ಕಾರ್ಮಿಕರ ಹಕ್ಕುಗಳನ್ನ ನಿರಾಕರಿಸಿದಂತಹ ನಿದರ್ಶನಗಳಿವೆ. ವಲಸಿಗರಿಗೆ ಸಹಾಯ ಮಾಡೋದಕ್ಕೆ ಕೆಲ ಬದಲಾವಣೆಗಳನ್ನ ಮಾಡಲಾಯಿತು ಅನ್ನೋದೇನೋ ನಿಜ. ಅಂದ್ರೆ ಈಗ ಉದಾಹರಣೆಗೆ ತಾತ್ಕಾಲಿಕವಾಗಿ ಗೈರ್ ಹಾಜರಾದಂಥ ವ್ಯಕ್ತಿಗಳ ಪರವಾಗಿ ಅವ್ರ ಕುಟುಂಬ ಸದಸ್ಯರು ಎಣಿಕೆ ನಮೂನೆಗಳನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ನೀಡಲಾಯಿತು. ಆದ್ರೆ ಅದಷ್ಟೇ ಸಾಕಾಗೋದಿಲ್ಲ. ಅನೇಕ ಕುಟುಂಬಗಳು ಕೆಲಸಕ್ಕಾಗಿ ಸಂಪೂರ್ಣವಾಗಿ ವಲಸೆ ಹೋಗ್ತವೆ. ಅವ್ರ ಚುನಾವಣಾ ನೋಂದಣಿಯನ್ನ ಮಾಡಿಸೋದಕ್ಕೆ ಇಲ್ಲಿ ಯಾರೂ ಇರೋದಿಲ್ಲ. ಇದರಿಂದಾಗಿ ಅವರಿಗೆ ಗೊತ್ತಿಲ್ಲದೇನೆ ಹೆಸರುಗಳೆಲ್ಲ ಅಳಿಸಲಾಗತ್ತೆ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾದಂತಹ ಡೇಟಾ SIR ನಂತರ ಬಿಹಾರದ ಮತದಾರರ ಪಟ್ಟಿಯಲ್ಲಿನ ಲಿಂಗಾನುಪಾತದಲ್ಲಿ ಹಠಾತ್ ಕುಸಿತವನ್ನ ದೃಢಪಡಿಸಿದೆ. ಆದ್ರೂ ಕೂಡ ಚುನಾವಣಾ ಆಯೋಗ ಅದನ್ನು ಒಪ್ಕೊಂಡಿಲ್ಲ. ಸುಧಾರಣೆಗೆ ನಿರ್ದಿಷ್ಟ ನಿಬಂಧನೆಗಳನ್ನ ಜಾರಿಗೆ ತಂದಿಲ್ಲ ಅಂತ ವರದಿಯಾಗಿದೆ. ನಿಯಮಗಳು ಲಿಂಗ ಸಮಾನತೆಗೆ ಗಮನ ನೀಡೋದು ಅಗತ್ಯ. ಆದ್ರೆ ಈ ಕಂಡು ಬಂದಿರುವಂತಹ ಅಂಶಗಳು ಆ ಕೆಲಸ ಆಗಿಲ್ಲ ಅನ್ನೋದನ್ನ ತೋರಿಸಿವೆ. ಇಂಥ ಮಹತ್ವದ ಅಂಶಗಳ ಬಗ್ಗೆ ಮೌನ ವಹಿಸೋದು ಅಥವಾ ಏನೂ ಮಾಡದೇ ಇರೋದು ಅನುಮಾನವನ್ನ ಮತ್ತಷ್ಟು ಹೆಚ್ಚು ಮಾಡುತ್ತೆ. ಹಾಗೆ ವಿವಿಧ ಕಡೆಗೆ ನಕಲಿ ನಮೂದುಗಳ ಬಗ್ಗೆ, ಬೇಕಾಬಿಟ್ಟಿ ಹೆಸರುಗಳ ಬಗ್ಗೆ ಆರೋಪಗಳಿವೆ. ಅದರ ಬಗ್ಗೆಯೂ ಕೂಡ ಚುನಾವಣಾ ಆಯೋಗ ಉದಾಸೀನತೆಯನ್ನೇ ತೋರಿಸಿದೆ. ಇದೆಲ್ಲಾನು ಈಗ ಕ್ಷೇತ್ರಗಳು ಅಥವಾ ರಾಜ್ಯಕ್ಕೆ ಸೀಮಿತ ಆಗದೇನೆ ರಾಷ್ಟ್ರವ್ಯಾಪಿ ನಡೆದಾಗ ಗಂಭೀರ ರಾಜಕೀಯ ಪರಿಣಾಮಗಳನ್ನ ಬೀರುತ್ತೆ. ಚುನಾವಣಾ ಆಯೋಗ ಸರ್ಕಾರದ ಆದೇಶದ ಮೇರೆಗೆ ಅಥವಾ ಅದರ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಒಂದು ಅನುಮಾನ ಬೆಳೀತಾ ಇದೆ. ಬಿಹಾರದಲ್ಲಿನ SIR ಆತುರವಾಗಿ ನಡೆದದ್ರ ಬಗ್ಗೆ ಮತ್ತೆ RTI ಅಡಿಯಲ್ಲಿಯೂ ಕೂಡ ಮಾಹಿತಿಯನ್ನ ನಿರಾಕರಿಸೋದ್ರ ಮಟ್ಟಿಗೆ ಪಾರದರ್ಶಕತೆಯ ಕೊರತೆ ಇದ್ದಿದ್ರ ಬಗ್ಗೆ ತೀವ್ರ ಆಕ್ಷೇಪಗಳಿವೆ. ಇದು ಚುನಾವಣಾ ಆಯೋಗ ಮತ್ತೆ ಗೃಹ ಸಚಿವಾಲಯದ ನಡುವೆ ಏನೋ ಇದೆ ಅನ್ನೋದನ್ನ ತೋರಿಸುತ್ತೆ. ಇದು ಆಡಳಿತಾರೂಢ ಪಕ್ಷಕ್ಕೆ ಅನುಕೂಲ ಮಾಡಿಕೊಡುವಂತ ಉದ್ದೇಶದ್ದೇ ಆಗಿದೆ ಅಂತ ಟೀಕೆ ಮಾಡಲಾಗಿದೆ. ಹಾಗೆ ಬಿಹಾರದಲ್ಲಿ ಕಂಡುಕೊಂಡ ಹಾಗೆ 65 ಲಕ್ಷ ಹೆಸರುಗಳನ್ನು ಅಳಿಸಲಾಗಿದ್ದು 25% ಮುಸ್ಲಿಮರೇ ಆಗಿದ್ದಾರೆ. ಜನಸಂಖ್ಯೆ ಕೇವಲ 17ರಷ್ಟು ಇದ್ರೂ ಸಹ ಅವರು ಕರಡು ಪಟ್ಟಿಯ ನಂತರ ಅಳಿಸಲಾದವರಲ್ಲಿ ಅವ್ರ ಪ್ರಮಾಣ ಸುಮಾರು 32% ರಷ್ಟಿದೆ. ಇದು ಅಲ್ಪಸಂಖ್ಯಾತರನ್ನ ಗುರಿ ಮಾಡುವ ಹಾಗೆ ಅವರಿಗೆ ಮತದಾನದ ಹಕ್ಕನ್ನ ನಿರಾಕರಿಸುವಂತ ಭಯಕ್ಕೆ ಮತ್ತಷ್ಟು ಪುಷ್ಟಿಯನ್ನ ನೀಡುತ್ತೆ. ಪಶ್ಚಿಮ ಬಂಗಾಳ ಮತ್ತೆ ಉತ್ತರ ಪ್ರದೇಶದಂತಹ ರಾಜ್ಯಗಳಲ್ಲಿಯೂ ಕೂಡ ಇದೇ ರೀತಿ ಆದ್ರೆ ಅಲ್ಲಿನ ಮುಂಬರುವಂತಹ ನಿರ್ಣಾಯಕ ಚುನಾವಣೆಗಳಲ್ಲಿಯೂ ಕೂಡ ದೊಡ್ಡ ಬದಲಾವಣೆಗಳು ಕಾಣಬಹುದು. ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇರುವಂತಹ ಕಾನೂನು ಹೋರಾಟ ಕೂಡ ಇದೇ ಆತಂಕದ ಮೇಲಿದೆ. ಈಗ SIR ಅಸಂವಿಧಾನಿಕ ಮತ್ತೆ ಕಾನೂನು ಬಾಹಿರ ಅನ್ನೋದೇ ಅರ್ಜಿದಾರರ ತಕರಾರಾಗಿದೆ. ಸಮಾನತೆಯ ಮೂಲಭೂತ ಹಕ್ಕುಗಳು ಮತ್ತೆ ಸಂವಿಧಾನದ ನಿಬಂಧನೆಗಳನ್ನ ಅದು ಉಲ್ಲಂಘಿಸುತ್ತೆ ಅಂತ ವಾದಿಸಲಾಗಿದೆ. ಸುಪ್ರೀಂ ಕೋರ್ಟ್ ಪ್ರಮುಖ ಸಾಂವಿಧಾನಿಕ ಪ್ರಶ್ನೆಗಳನ್ನ ಮರುಪರಿಶೀಲಿಸುತ್ತೆ ಅನ್ನುವಂಥ ಬಲವಾದ ಒಂದು ಭರವಸೆ ಇದೆ. ಒಂದು ಅನುಕೂಲಕರ ತೀರ್ಪು ಇಡೀ ಪ್ರಕ್ರಿಯೆಯನ್ನ ಅಸಂವಿಧಾನಿಕ ಅಂತ ಘೋಷಣೆ ಮಾಡಬಹುದು, ಅಥವಾ ಆಧಾರ್ನ ಸ್ಥಿತಿಯನ್ನ ಸ್ವತಂತ್ರ ದಾಖಲೆಯಾಗಿ ಸ್ಪಷ್ಟಪಡಿಸೋದು ಮತ್ತೆ ದಾಖಲೆ ಪರಿಶೀಲನೆಗಾಗಿ ಪಾರದರ್ಶಕ ಕಾರ್ಯವಿಧಾನಗಳನ್ನು ತರೋದು ಸೇರಿದ ಹಾಗೆ ಮತದಾನದ ಹಕ್ಕನ್ನು ತಪ್ಪಿಸೋದ್ರ ವಿರುದ್ಧ ಕಟ್ಟುನಿಟ್ಟಾದ ಮಾರ್ಗಸೂಚಿಗಳನ್ನು ವಿಧಿಸಬಹುದು. ಹಾಗೆ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಮತ್ತೆ ಸ್ವತಂತ್ರ ಅಪಾಯದಲ್ಲಿದೆ ಅನ್ನೋದಂತೂ ಖಂಡಿತವಾಗ್ಲೂ ನಿಜ. ಈಗ ಚುನಾವಣಾ ಪ್ರಕ್ರಿಯೆಗಳಲ್ಲಿನ ನಂಬಿಕೆ ಪ್ರಜಾಪ್ರಭುತ್ವದಲ್ಲಿ ಯಾವಾಗ್ಲೂ ಹೆಚ್ಚಿನದೇ. ಅದನ್ನ ಎತ್ತಿ ಹಿಡಿಯುವಂತಹ ಜವಾಬ್ದಾರಿ ಇರುವಂತಹ ಆಯೋಗನೇ ರಾಜಕೀಯ ಪಕ್ಷಪಾತದಿಂದ ವರ್ತಿಸ್ತಾ ಇದೆ ಅಥವಾ ಅರ್ಹ ಮತದಾರರನ್ನ ವ್ಯವಸ್ಥಿತವಾಗಿ ಹೊರಗಿಡ್ತಾ ಇದೆ ಅಂತ ಅನ್ನಿಸಿದಾಗ ಅದು ಕಳವಳಕಾರಿ ವಿಷಯನೇ. ಅದು ಪ್ರಜಾಪ್ರಭುತ್ವದ ಅಡಿಪಾಯನೇ ಅದರೋದಿಗೆ ಕಾರಣ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಈಗಿನ ರಾಷ್ಟ್ರವ್ಯಾಪಿ SIR ಕಸರತ್ತು ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಅಗ್ನಿ ಪರೀಕ್ಷೆ ಕಾಣ್ತಾ ಇದೆ. ವೀಕ್ಷಕರಿಗೆ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ, ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.